ಹತ್ತೂರ ಕಾಯುವ ಪುತ್ತೂರ ಮಹಾಲಿಂಗೇಶ.
ಯೂಟ್ಯೂಬ್ ಚಾನಲ್ನ ಹೊಸ ಒಂದು ವಿಡಿಯೋಗೆ ಸ್ವಾಗತ. ಸೊ ಇವತ್ತು ನಾವು ಒಂದು ಪುತ್ತೂರಿಗೆ ಹೋಗ್ತಾ ಇದ್ದೇವೆ. ಪುತ್ತೂರಲ್ಲಿ ಆ, ಮಹಾಲಿಂಗೇಶ್ವರ ದೇವಸ್ಥಾನದ ವಾರ್ಷಿಕೋತ್ಸವ ನಡೀಲಿ ನಡೀತಾ ಇದೆ. ಸೊ ಅಲ್ಲೇ ಹೋಗ್ತಾ ಇದ್ದೇವೆ. ಸೊ ಅಲ್ಲಿ ಆ, ಅಲ್ಲಿ ಹೇಗೆಲ್ಲ ನಡೆಯುತ್ತೆ ಮತ್ತು ಜಾತ್ರೆ ಮಹೋತ್ಸವ ಎಲ್ಲ ಹೇಗಿದೆ ಅಂತ ನೋಡೋಣ ಇವತ್ತಿನ ವಿಡಿಯೋದಲ್ಲಿ. ಸೊ ಬನ್ನಿ ಫ್ರೆಂಡ್ಸ್, ಹೋಗೋಣ. ನಾವೀಗ ಉಜಿರೆ ಬಸ್ ಸ್ಟ್ಯಾಂಡಲ್ಲಿದ್ದೇವೆ. ಸೊ ಈ ಕಡೆ ಎಲ್ಲ ಫುಲ್ ನೋಡಿದರೆ ಇವತ್ತಿನ ಬಿಸಿಲಲ್ಲಿ ತುಂಬ ಆಗ್ತಾ ಇದೆ. ಸೊ ನೋಡ್ತಾ ಇರ್ಬೋದು ಇಲ್ಲಿ. ಸೊ ಈಗ ನೋಡ್ತಾ ಇರ್ಬೋದು, ಇದು ಪೋಸ್ಟ್ ಆಫೀಸ್ ಬಸ್ ಸ್ಟ್ಯಾಂಡು. ಆಮೇಲೆ ಇದನ್ನು ಮಹಾಲಿಂಗೇಶ್ವರ ದೇವಸ್ಥಾನ ಬಸ್ ಸ್ಟ್ಯಾಂಡು ಅಂತ ಹೇಳ್ತಾರೆ, ದೇವಸ್ಥಾನ ಬಸ್ ಸ್ಟ್ಯಾಂಡ್ ಅಂತ. ಸೊ ಈಗ ಇಲ್ಲಿಂದ ಇಲ್ಲಿಂದ ನೋಡ್ಬೋದು ನೀವು, ಈಗ ಎಷ್ಟೊಂದು ಪೆಂಡಲ್ ಎಲ್ಲ ಹಾಕಿ ಎಲ್ಲ ಏನು ಡೆಕೋರೇಟ್ ಮಾಡಿದ್ದಾರೆ, ತುಂಬ ಒಳ್ಳೆಯದಾಗಿ ಡೆಕೋರೇಟ್ ಮಾಡಿದ್ದಾರೆ ಇಲ್ಲಿ. ಸೊ ಹಾಗೆ ಇಲ್ಲಿ ಮುಂದೆ ಹೋಗ್ತಾ ಹೋದರೆ ಇಲ್ಲಿ ಆ, ಹರಿಪ್ರಸಾದ್ ಹೋಟ್ಲು ಬರುತ್ತೆ. ಇಲ್ಲಿ ಹರಿಪ್ರಸಾದ್ ಹೋಟ್ಲು, ಅಲ್ಲಿನೂ ಎಷ್ಟು ಒಳ್ಳೆ ಡೆಕೋರೇಷನ್ ಆಗಿ ಮಾಡಿದ್ದಾರೆ. ಮತ್ತು ಇಲ್ಲಿ ಒಂದು ಸಿಟಿ ಗೋಲ್ಡ್ ಇದೆ, ಅದು ಒಳ್ಳೆ ಡೆಕೋರೇಷನ್ ಆಗಿ ಮಾಡಿದ್ದಾರೆ. ಇಲ್ಲಿ ನೋಡ್ಬೋದು, ಇಲ್ಲಿ ಹರಿಪ್ರಸಾದ್ ಹೋಟ್ಲ್ ಇದು. ಓ ಇಲ್ಲಿ ನೆಕ್ಸ್ಟು ನಾನು ಆ್ಯಕ್ಚುಲಿ ಇಲ್ಲಿ ಬಸ್ ಸ್ಟ್ಯಾಂಡಿಂದ ಹೋಗಿ ನ- ನಾನು ಅಲ್ಲಿಂದ ತೋರಿಸ್ತೀನಿ ನಿಮಗೆ ಏನ ಎಲ್ಲ ಹೇಗಿದೆ ಅಂತ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಇದು T V T V clinic ಅಂತ ಒಂದು ಶಾಪ್ ಇದೆ. ಸೊ ಇಲ್ಲಿ ರಾಮ ರಾಮ ಲಾಡ್ಜ್ ಇದು. ಸೊ ಅಲ್ಲಿನೂ ಒಳ್ಳೆ ಡೆಕೋರೇಷನ್ ಆಗಿ ಮಾಡಿದ್ದಾರೆ, ನೋಡ್ಬೋದು ಇಲ್ಲಿ. ಇದು ಸಿಟಿ ಕ್ಲಿನಿಕ್, ಸಿಟಿ ಕ್ಲಿನಿಕ್ ಅಲ್ಲ, city T V city T V clinic ಅಂತ ಇಲ್ಲಿ. ಸೊ ಹಾಗೆ ಇಲ್ಲಿ ಮುಂದೆ ಬರ್ ನೋಡಿದರೆ ಇಲ್ಲಿ ನಿಮಗೆ ಇವ್ರದ್ದು ಸಂಜೀವ್ ಶೆಟ್ಟಿ ಅವ್ರದ್ದು ಬಟ್ಟೆ ಅಂಗಡಿ ಇದೆ. ಅದರ ಪಕ್ಕದಲ್ಲಿ ಆ, ಇದು ಲಕ್ಷ್ಮೀನಾರಾಯಣ ದ- ಲಕ್ಷ್ಮೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನ ಇದು. ಸೊ ಇಲ್ಲಿಂದ ನಾನು ನಿಮಗೆ ತೋರಿಸ್ತೀನಿ ಮುಂದೆ. ಓ ಹಾಗೇನೆ ಇಲ್ಲಿ ನೋಡ್ಬೋದು, ಎಷ್ಟೊಂದು ಭಕ್ತಾದಿಗಳು ಬರ್ತಾ ಇದ್ದಾರೆ. ಹಾಗೇನೆ ಇಲ್ಲಿ ಮುಂದೆ ಹೋಗ್ತಾ ಹೋಗ್ತಾ ನೋಡಿದ್ರೆ ಇಲ್ಲಿ ಇದು ಸೆಲೆಬ್ರೇಷನ್ಸ್ ಅವರದ್ದು ಮತ್ತು ಪಾಪ್ಯುಲರ್ ಅವ್ರದ್ದು ಶಾಪ್ಸ್ ಇದ್ದಾವೆ. ಸೊ ಇಲ್ಲಿಂದ ಅಪ್ ಹೋಗ್ತೇವೆ. ಇಲ್ಲಿ ಸುಧಾ ಎಲೆಕ್ಟ್ರಾನಿಕ್ಸ್ ಇದೆ. ಇಲ್ಲಿಂದ ಒಂದು ರಾ- ದಾರಿ ಇದೆ, ಮುಂದೆ ಹೇಳ್ತೇನೆ. ಇಲ್ಲಿ ನೋಡ್ಬೋದು, ಇದು ಬಸ್ ಸ್ಟ್ಯಾಂಡ್. ಬಸ್ ಸ್ಟ್ಯಾಂಡ್ ಹಿಂಗೆ ಕೆಳಗಡೆ ಹೋಗ್ತದೆ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಡೆಕೋರೇಷನ್ಸ್ ತುಂಬ ಚಲೋ ಮಾಡಿದ್ದಾರೆ, ಮಹಾಲಿಂಗೇಶ್ವರ ಮಹಾ ಮಹಾದ್ವಾರ ಅಂತ. ಮತ್ತು ಅಲ್ಲಿ ಅಲ್ಲಿ ನಮಗೆ ಇದು ದೇವಸ್ಥಾನ ಇದೆ, ವೇ- ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನ ಇದೆ. ಹಾಗೇನೆ ಈ ಕಡೆಯಿಂದ ಎಲ್ಲ ಶಾಪ್ಸ್ ಎಲ್ಲ ಇವೆ. ಸೊ ಈಗ ನಾವು ಈಗ ದೇವಸ್ಥಾನಕ್ಕೆ ಹೋಗುವ. ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಅಲ್ಲಿಂದ ಹೇಗಿದೆ ಎಲ್ಲ ಅಂತ ನೋಡಿ ತೋರಿಸ್ತೇನೆ ನಿಮಗೆ. ಇರ್ಬೋದು, ಪ- ಪ್ರತಿಯೊಂದು ಕಡೆನೂ ಈಗ ಲೈಟಿಂಗ್ಸ್ ಎಲ್ಲ ಮಾಡಿಟ್ಟಿದ್ದಾರೆ. ಸೊ ನೈಟ್ ಟೈಮೆಲ್ಲ ತುಂಬ ಒಳ್ಳೆಯದಾಗಿ ಕಾಣುತ್ತೆ ಈಗ ಲೈಟಿಂಗ್ಸಲ್ಲಿ. ಈಗ ನಾವು ಈಗ ನೋಡ್ತಾ ಇರೋ ಪ್ರತಿಯೊಂದು ಅಂಗಡಿಯನ್ನು ಡೆಕೋರೇಟ್ ಮಾಡಿದ್ದಾರೆ ಲೈಟಿಂಗ್ಸ್ ಎಲ್ಲ ಹಾಕಿ. ಸೊ ಅಲ್ಲಿ ನೋಡ್ತಾ ಇರ್ಬೋದು, ವಿವೋ ಅಂತ ಮೊಬೈಲ್ ಶಾಪ್ ಇದೆ, ಅಲ್ಲಿ ಡೆಕೋರೇಟ್ ಮಾಡಿದ್ದಾರೆ. ಇಲ್ಲಿ ತರಕಾರಿ ಶಾಪ್ಸಲ್ಲೆಲ್ಲ ಡೆಕೋರೇಷನ್ ಮಾಡಿದ್ದಾರೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು, ಈಗ ಈ ಥರದ್ದೆಲ್ಲ ಫುಲ್ ಡೆಕೋರೇಷನ್ಸ್ ಎಲ್ಲ ಮಾಡಿದ್ದಾರೆ. ಸೊ ಈಗ ದೇವಸ್ಥಾನಕ್ಕೆ ಹೋಗ್ತಾ ಇದ್ದೇವೆ, ಬನ್ನಿ ನಿಮಗೆ ತೋರಿಸ್ತೇನೆ.
ವೆಂಕಟರಮಣ ದೇವಸ್ಥಾನ. ಹಾಗೆ ಇಲ್ಲಿ ಸಂಜೀವ್ ಶೆಟ್ಟಿ ಇಲ್ಲಿ ನೋಡಿ, ಸಂಜೀವ್ ಶೆಟ್ಟಿ ಇದು ಬಟ್ಟೆ ಅಂಗಡಿ ಇದೆ. ಹಾಗೇನೆ ಸುಧಾ ಎಲೆಕ್ಟ್ರಿಕಲ್ಸ್. ಮತ್ತು ಈ ಕಡೆ ಸಂಜೀವ್ ಶೆಟ್ಟಿ ಆ್ಯಕ್ಚುಲಿ ಎರಡಿದೆ, ಇಲ್ಲೊಂದಿದೆ, ಮತ್ತು ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನ ಇದೆ, ಅಲ್ಲಿ ಒಂದಿದೆ. ಸೊ ಈಗ ಫಸ್ಟ್ ನಾವು ಇಲ್ಲಿ ಹೋಗ್ತಾ ಇದ್ದೇವೆ. ಆ್ಯಕ್ಚುಲಿ ಇಲ್ಲಿಂದನೂ ಹೋಗ್ಬೋದು, ಈ- ಈ ಸೈಡಿಂದನೂ ಹೋಗ್ಲಿಕ್ಕಾಗುತ್ತೆ. ಸೊ ಇಲ್ಲಿಂದ ಬಸ್ ಸ್ಟ್ಯಾಂಡಿಗೆ ಹೋಗೋ ದಾರಿ ಇದು. ಬಸ್ಸೆಲ್ಲ ತುಂಬ ಎಲ್ಲ ಈ ಕಡೆಯಿಂದ ಹೋಗ್ತವೆ. ಸೊ ಇದು ಮೆಜೆಸ್ಟಿಕ್ ಸ್ಟೋರ್. ಇದು ನಮ್ಮ ತುಂಬ ಹಳೆಯದು ಬಂದಿದೆ ಇದು. ಇದು ಪಾಪ್ಯುಲರ್ ಶಾಪ್ ಇದು. ವೆಂಕಟರಮಣ ದೇವಸ್ಥಾನ ಇದು. ಸೊ ಇಲ್ಲಿಂದ ಇಲ್ಲಿ ಗ್ರೌಂಡ್ ಬರುತ್ತೆ ಇಲ್ಲಿ. ಆ, ಮಹಾಲಿಂಗೇಶ್ವರ ದೇವಸ್ಥಾನದ ಗ್ರೌಂಡ್ ಇದು. ಇದೇ ಇದು ಗ್ರೌಂಡಲ್ಲಿ ಕಂಬಳ ಎಲ್ಲ ಆಗ್ತಾ ಇರುತ್ತೆ. ಆ, ವರ್ಷಕ್ಕೆ ಎರಡು ನಾ ಎರಡು ಸರಿ ಮೂರು ಸರಿ ಇಲ್ಲೇ ಇಲ್ಲೇ ಕಂಬಳ ಆಗ್ತಾ ಇರುತ್ತೆ. ಹಾಗೇನೆ ಇಲ್ಲಿ ನೋಡಿ ಎಲ್ಲ ಅಮ್ಯೂಸ್ಮೆಂಟ್ ಪಾರ್ಕ್, ಜಾಯಿಂಟ್ ವೀಲ್ಸ್ ಮತ್ತು ಗಾಣ ಅಂತಾರೆ ಅದೇ ಗಾಣ ಅಂದರೆ ಇದು ಜಾಯಿಂಟ್ ವೀಲ್ಸ್ ಅದೆಲ್ಲ ಹಾಕಿದ್ದಾರೆ ಈಗ. ಸೊ ಇನ್ನೂ ಸ್ಟಾರ್ಟ್ ಆಗಿಲ್ಲ, ಟೆಂತಿಂದ ಸ್ಟಾರ್ಟ್ ಆಗಿದೆ ಅಂತೆ. ಮತ್ತು ಈಗ ನೈನ್ಟೀನ್ತ್ವರೆಗೂ ಜಾತ್ರೆ ನಡೀಲಿಕ್ಕಿದೆ ಅಂತೆ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಮಣ್ಣಿನ ಮಣ್ಣಿನ ಐಟಮ್ಸ್ ಎಲ್ಲ ಬಂದಿದೆ. ಹಾಗೇನೆ ಇಲ್ಲಿ ನೋಡ್ತಾ ಇರ್ಬೋದು ದೇವರ ಐಟಮ್ಸು ಇಲ್ಲಿ. ಪೀಸ್ ಇದೆ ಇಲ್ಲಿ. ಸೊ ಮಹಾಲಿಂಗೇಶ್ವರ ದೇವಸ್ಥಾನ ಇದೆ. ಸೊ ದೇವಸ್ಥಾನ ನೋಡ್ತಾ ಇರ್ಬೋದು ಇಲ್ಲಿ. ಸೊ ಇದು ಮಹಾಲಿಂಗೇಶ್ವರ ದೇವಸ್ಥಾನ, ಪುತ್ತೂರು, ಪುತ್ತೂರಿನ ಒಡೆಯ. ಇನ್ನು ಇದು ಆಮ್, ತೇರನ್ನು ಈಗ ಕಟ್ತಾ ಇದ್ದಾರೆ. ಅಂದರೆ ಅಲ್ಲೆಲ್ಲ ಫ್ಲ್ಯಾಗ್ಸ್ ಅದೆಲ್ಲ ಹಾಕ್ತಾ ಇದ್ದಾರೆ, ಈಗ ರೆಡಿ ಮಾಡ್ತಾ ಇದ್ದಾರೆ. ಹತ್ತೊಂಬತ್ತಕ್ಕೆ ಲಾಸ್ಟ್ ಇರುತ್ತೆ ಇಲ್ಲಿ. ನೋಡ್ಬೋದು ಎಷ್ಟು ದೊಡ್ಡದಾಗಿದೆ ಅಂತ ರಥೋತ್ಸವ ರಥ.
ನಮಗೆ ಅಷ್ಟೊಂದು ಪರಿಚಯ ಇಲ್ಲ ಅಂತ.
ಓ.
ಕೆಲಸಕ್ಕೆ ಪ ಹೇಳಿದರೆ ಬರ್ತವೆ.
ಓ.
ನಮ್ಮದು ಮೈನ್ ಇರುವ ಇರುವಂಥದ್ದು ಮಂಗಳೂರು, ಇದು ಎಡಮಂಗಲ.
ಹಾಂ.
ಕಳೆದ ವರ್ಷ ಹೇಳಿದ್ದಾರೆ, ಈ ವರ್ಷ ಕೂಡ ಹೇಳಿದ್ದಾರೆ, ಬಂದಿದ್ದೇವೆ. ಮತ್ತು ಅದರ ಆಳ ನಮಗೆ ಗೊತ್ತಿರಲಿ ಇಲ್ಲ.
ಹಾಂ, ಅಲ್ಲ, ಅಂದಾಜು ಲೆಕ್ಕದಲ್ಲಾದರೆ ಸುಬ್ರಹ್ಮಣ್ಯ ಇದು.
ಆದ್ದರಿಂದ ಸ್ವಲ್ಪ ಕಡಿಮೆ ಇರ್ಬೋದು, ಜಾಸ್ತಿ ಇಲ್ಲ, ಸ್ವಲ್ಪ ಕಡಿಮೆ ಇರ್ಬೋದು.
ಹಾಂ, ಆಯ್ತು, thanks.
ಹ್ಞೂ.
Subrahmanya ದೇವಸ್ಥಾನದ ರಥ ಇದೆಯಲ್ಲ, ಅಲ್ಲಿ ಅದಕ್ಕಿಂತ ಸ್ವಲ್ಪ ಚಿಕ್ಕ ಚಿಕ್ಕದಿದೆ ಅಂತೆ. ಸೊ ಇಲ್ಲಿ ನೋಡ್ಬೋದು ಮಹಾಲಿಂಗೇಶ್ವರ ದೇವಸ್ಥಾನ ಹೇಗೆ ಒಂದು ಡೆಕೋರೇಷನ್ ಎಲ್ಲ ಮಾಡಿದ್ದಾರೆ ಅಂತ. ಬ್ಲಾಗರಾ? ಬ್ಲಾಗರ್ ಬ್ಲಾಗರಾ?
ಹಾ ಅಂತವಾ.
ಮೀಡಿಯಾವಾ?
ಹಾ ಹಾ
ಮೀಡಿಯಾ. ಓ
ಅದೇ
ಓ ಮೀಡಿಯಾ ಓ ಮೀಡಿಯಾ.
ಯಾವ ವಿಡಿಯೋ ಅಂತವಾ?
ಹಾಂ, ಅಲ್ಲ ಅಲ್ಲ, ಇದಕ್ಕೆ ಯೂಟ್ಯೂಬ್ಗೆ ಅದಕ್ಕೆ.
ಇದು ಅಲ್ಲ, ಅದೇ ಅವ್ರ ಯೂಟ್ಯೂಬ್ ಆಗ್ಲಿ ದೇವಸ್ಥಾನದ್ದು. ದೊಡ್ಡಪ್ಪ ಯೂಟ್ಯೂಬ್ ಇದ್ದ ದೇವಸ್ಥಾನದ್ದು, ಅದಕ್ಕೆ ಆಗ್ಲಿ.
ಹೌದಾ? ದೇವಸ್ಥಾನದ ಯೂಟ್ಯೂಬ್ ಇದೆಯಾ? ನೀವು ವಿಡಿಯೋ ಮಾಡ್ಲಿಕ್ಕಿಲ್ಲ ಅಂತ ಹೇಳ್ತಾರಲ್ಲ.
ಎಂತ ಆಗುದಿಲ್ಲ, ಮಾಡ್ಬೋದಪ್ಪ.
ಈಗ ನೋಡ್ತಾ ಇರ್ಬೋದು ಈಗ.
ಈ ವಿಡಿಯೋಗೆ ಇಷ್ಟೇ. ಸೊ ಮತ್ತಷ್ಟು video K food YouTube channel subscribe ಮಾಡಿ. ಹಾಗೆಯೇ ವಿದ್ಯಾಮಾತಾ ಅಕಾಡೆಮಿ ಕಾರ್ಕಳ ಬ್ರಾಂಚ್ ಓಪನ್ ಆಗಿದೆ, ಅದರ ವಿಡಿಯೋ ನಾನು ಇಲ್ಲಿ ಹಾಕಿರ್ತೇವೆ, ಅದನ್ನು ನೋಡ್ಕೊಳ್ಳಿ. ಸೊ ಯಾರೆಲ್ಲ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ವಿಡಿಯೋಗೊಂದು ಲೈಕ್ ಕೊಡಿ.